ಹಾಯ್ ಹಲೋ ನಮಸ್ಕಾರ. ನಾನು ಇವತ್ತು ಮಾಡ್ತಾಯಿದ್ದೀನಿ ಟೊಮೆಟೊ ಕಾಯಿ chutney. ಪ್ರತಿಯೊಬ್ಬರು ಟೊಮೆಟೊ ಕಾಯಿ chutney ನ ಬೇರೆ ಬೇರೆ ವಿಧದಲ್ಲಿ ಮಾಡ್ತಾರೆ, ಅವ್ರವ್ರ ಶೈಲಿ. ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ಕಾಯಿ ಟೊಮೆಟೊನ ತಗೊಳ್ಳಿ. ನಾನು ನಮ್ಮ ಗಾರ್ಡನಲ್ಲಿ ಚೆರಿ ಟೊಮೆಟೊ ಆಗುತ್ತೆ, ಅದರೊಳಗಿಂದ ಸಣ್ಣ ಸಣ್ಣ ಟೊಮೆಟೊನ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾಗತ್ತೆ, ಇಲ್ಲ ಅಂದರೆ ಒಣ ಮೆಣಸಿನ್ಕಾಯಿ ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ, ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಲ್ಲ. ನಾವು ಈರುಳ್ಳಿ ಮತ್ತು ಟೊಮೆಟೊನ ಸ್ಲೈಸಾಗಿ ಕಟ್ ಮಾಡಬೇಕಾಗತ್ತೆ, ಫ್ರೈ ಆಗಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾವು ಟೊಮೆಟೊ ತಿನ್ನೋದ್ರಿಂದ ನಮಗೆ ವಿಟಮಿನ್ ಎ ಸಿಗತ್ತೆ, ಸಿ ಸಿಗತ್ತೆ, ಹಾಗೆ ಕೆ ಕೂಡ ಸಿಗತ್ತೆ. ರಕ್ತ ಹೆಪ್ಪುಗಟ್ಟುತ್ತಲ್ಲ, ಅದಕ್ಕೋಸ್ಕರನೂ ಟೊಮೆಟೊ ಹೆಲ್ಪ್ ಮಾಡುತ್ತೆ. ನಾವು ಈ ರೀತಿ chutney ಮಾಡ್ಕೊಂಡು ತಿಂತು ಅಂದರೆ ಒಂದು ಚಪಾತಿ ಅಥವಾ ರೊಟ್ಟಿ ತಿಂತೀವಲ್ವ, ಇನ್ನೊಂದು ಜಾಸ್ತಿ ತಿಂತೀವಿ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಇರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಈಗ ಸಡನ್ನಾಗಿ ಯಾರಾದರೂ ಬಂದರೆ ಅಥವಾ ಪಲ್ಯ ಏನಾದರೂ ಖಾಲಿ ಆಯಿತು ಅಂದರೆ ಈ ರೀತಿ ಮಾಡಿಕೊಂಡು ನಾವು chutney ಮಾಡಿಕೊಂಡು ತಿನ್ಬೋದು. ದೋಸೆ ಜೊತೆನೂ ತಿನ್ಕೋಬಹುದು, ಇಡ್ಲಿಗೆ ನೆಂಚ್ಕೊಂಡು ತಿನ್ಬಹುದು, ರೊಟ್ಟಿ, ಪರಾಠ, ತಾಲಿಪಟ್ಟಿ ಯಾವುದಕ್ಕಾದ್ರೂ ಸರಿ ಆಗತ್ತೆ. ತಿನ್ನೋದಕ್ಕಂತೂ ತುಂಬ ಸೂಪರಾಗಿಯೂ ಕೂಡ ಆಗತ್ತೆ. ನಾವು ಟೊಮ್ಯಾಟೊನ ಕಟ್ ಮಾಡಿರೋವಂಥದ್ದು ಒಂದು ಪ್ಯಾನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪನೇ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಏನು ಹಾಕೋದು ಅವಶ್ಯಕತೆ ಏನೂ ಇಲ್ಲ. ಲೋ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನು ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೇಕಾದರೆ ಒಂದು ಸ್ವಲ್ಪ ಇಂಗು ಕೂಡ ಹಾಕೋಬೋದು. ನಾನು ಇಲ್ಲಿ ಇಂಗು ಹಾಕ್ಕೊಂಡಿಲ್ಲ, ಅದು ಕೂಡ ಪರಿಮಳ ಚೆನ್ನಾಗಿರತ್ತೆ ಹಿಂಗೆ ಹಾಕಿದ್ರೆ. ಟೊಮೆಟೊ ಕಾಯಿ ಇದ್ದಲ್ಲಿ ಈ ರೀತಿ chutney ಮಾಡಿಕೊಂಡು ನಾವು ಒಂದು ಎರಡು ದಿನವರೆಗೂ ಫ್ರಿಜ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ ಇಡಬಹುದು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಹಸಿ ಕೆಂಪು ಖಾರ ಇರುತ್ತಲ್ವ, ಅದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ.
ಟೊಮ್ಯಾಟೊ ಹುಳಿ ಇರಲಿಲ್ಲ ಅಂದರೆ ಒಂದು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕೋಬಹುದು. ಇನ್ ಕೇಸ್ ಹುಳಿ ಇತ್ತು ಅಂತಂದರೆ ಹಾಕೋದು ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರ್ ಒಳಗಡೆ ಅದನ್ನು ಹಾಕಿಬಿಟ್ಟು ಅದರೊಳಗೆ ಕೊಬ್ಬರಿ, ಉಪ್ಪು, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಬೇಕಾದರೆ ಕರಿಬೇವು ಸೊಪ್ಪು ಕೂಡ ಹಾಕೋಬಹುದು. ನಾವು ಇದನ್ನು ತುಂಬ ಸಣ್ಣದಾಗಿ ರುಬ್ಬೋದು ಬೇಡ, ಪಲ್ಸ್ ಮೋಡಲ್ಲಿ ತರಿ ತರಿಯಾಗಿಯೇ ರುಬ್ಬಬೇಕಾಗತ್ತೆ. ತುಂಬ ಪೇಸ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಟೇಸ್ಟು ಬರಲ್ಲ. ಹಲ್ಲಲ್ಲಿ ಸಿಕ್ತು ಅಂದರೆ ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ರುಬ್ಕೊಳ್ಳಿ. ಇಲ್ಲ ಅಂದರೆ ಕಲ್ಲಲ್ಲಿ ಕುಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ವಿಡಿಯೋಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ರುಚಿಯಾದ tomato chutney ಸವಿಯಲು ಸಿದ್ಧ. Thanks for watching my video.